ಬೇರೆ ಇದಾದ್ಮೇಲೆ.
ಅಣ್ಣ, ಪ್ರಶ್ನೆಗಳು ಆಮೇಲೆ ಶೂಟ್ ಮಾಡೋಣ.
ಓಕೆ.
ಇಲ್ಲಿ ಬಂದಿರೋ ಎಲ್ಲ ಬ- ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ವಿಶೇಷ ಏನು ಅಂದರೆ, ಡಿಸೆಂಬರ್ ಹನ್ನೆರಡನೇ ತಾರೀಕು ಆ, ನಮ್ಮ ಬಾಸ್ದು ಹನುಮ ಜಯಂತಿ.
ಸರ್, ಕ್ಯಾಮ್ ಲುಕ್ ಮೇಲೆ. ಕ್ಯಾಮ್ರಾ ನೋಡ್ತಾರೆ.
ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ, ನಮ್ಮ ಕೆ ಡಿ ಚಿತ್ರದ ಡಬ್ಬಿಂಗ್ ಶುರು ಆಗಿದೆ. ಇವತ್ತಿಂದ ಕೆ ಡಿ ಚಿತ್ರದ ಪ್ರಮೋಷನ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾ, ಪಾಸಿಟಿವ್ ಆಗಿದೆ. ಆ, ಈ ಚ ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆ, ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕರು Premanna and also madam Reeshma madam ಜೊತೆಗೆ ಮಾಡ್ತಾಯಿದ್ದೀವಿ. ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ.
ಇಪ್ಪತ್ನಾಲ್ಕು
ಸಾಂಗ್ ಹೆಸರು ಶಿವಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ ಆ್ಯಕ್ಚುಲಿ ಎಲ್ಲಿ ಆ, ಎಲ್ಲಿ ಎಲ್ಲ
ಯಾ, ಡೇಟು, ಜಾಗ. ಡೇಟ್ ಹೇಳಿದ್ದೀವಿ, ಜಾಗ, ಟೈಮಿಂಗ್ಸು ಫಿಫ್ಟೀನ್ತ್ ಅನೌನ್ಸ್ ಮಾಡಿ.
ಫಿಫ್ಟೀನ್ತ್ ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಆ, ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. Love you all. Jaya Anjaneya.
ಅದರ ಕಂದ.
ಕೂತವ್ರೆ.
ಎಲ್ರಿಗೂ ನಮಸ್ಕಾರ. ನಮ್ಮೊಟ್ಟಿಗೆ ಇವತ್ತು ಬಂದಿರುವಂಥ ಎಲ್ಲರಿಗೂ thank you so much. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇವತ್ತಿಂದ ನಮ್ಮ ಕೆ ಡಿ ಸಿನಿಮಾದ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ನನ್ನ ಮೊದಲನೇ ಸಿನಿಮಾನು ಪ್ರೇಮ್ ಸರೇ ನನಗೆ ಡಬ್ಬಿಂಗ್ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕಂತ ಪ್ರತಿಯೊಂದು ತಿದ್ದಿ ಹೇಳ್ಕೊಟ್ಟಿದ್ದು. ಸೊ ಮತ್ತೊಮ್ಮೆ ಕೆ ಡಿ ಸಿನಿಮಾಗೆ ಕನ್ನಡ ನಾನೇ ಡಬ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಟ್ವೆಂಟಿ ಫೋರ್ತಿಗೆ ನಮ್ಮ ಸಾಂಗು ರಿಲೀಸ್ ಆಗ್ತಿದೆ. ಸೊ ಒಳ್ಳೆ ದಿವಸ, ಎಲ್ಲರಿಗೂ ಒಳ್ಳೇದಾಗಬೇಕು.
ಕಮಿಟ್ ಆಗ್ಬಿಟ್ರು.
ಅವ್ರು ಹೇಳಿದಾದ್ಮೇಲೆ ಕಮೆಂಟ್ ಆಗಿದ್ರು. ಸೊ ಒಳ್ಳೆ ದಿವಸ, ಒಳ್ಳೆ ಮನಸ್ಸಿಂದ ಶುರು ಮಾಡ್ತಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you so much.
ಎಲ್ರಿಗೂ ನಮಸ್ತೆ. ಕೆ ಡಿ ಸಿನಿಮಾ ಇವತ್ತಿಂದ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ. ಫಸ್ಟು ಧ್ರುವ ಸರ್ ಡಬ್ಬಿಂಗ್ ಮಾಡಿದ್ರು, ಅವರಿಂದ ಸ್ಟಾರ್ಟ್ ಆಯಿತು. ಟ್ವೆಂಟಿ ಫೋರ್ತ್ ಹೇಳಿದಾಗೇ ಟ್ವೆಂಟಿ ಫೋರ್ತ್ ಸಾಂಗ್ ರಿಲೀಸ್ ಆಗ್ತಿದೆ. ಮ್, ಎಷ್ಟು ಶ್ರಮ ಪಟ್ಟಿದ್ದಾರೆ ಏನು ಅನ್ನೋದನ್ನು ನೀವು ಸಾಂಗ್ ಕೇಳಿದ ಮೇಲೆ ಗೊತ್ತಾಗುತ್ತೆ. ಆ, ನಾವು ಸೊ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಸರ್ ಒಂದೇ ಕೇಳಿದ್ದು, ಸರ್ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡಿ, ಬೇರೆ ಇನ್ನೇನು ಬೇಡ ಅಂತಲೇ ಕೇಳಿದ್ದು. ಅದು ಅದು ಆ ರೇಂಜ್ಗೆ ಈ ಸ ಈ ಸಿನಿಮಾದಲ್ಲಿ ಸಾಂಗ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೆರಡನೇ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರೂ ಕೇಳ್ತೀರಾ, ಕೇಳ್ಬಿಟ್ಟು ತಮ್ಮ ಒಪಿನಿಯನ್ ಹೇಳಿ ತಿಳಿಸಿ. Thank you.
ಇಲ್ಲ ಇಲ್ಲ, ಕೂತ್ಕೊಂಬ ಕೂತ್ಕಮ್ಮ.
ನೀವು ಬನ್ನಿ.
ಅಲ್ಲ, ಏನಾದ್ರು ಕೇಳಿ ಅಂದ್ಬಿಟ್ಟು ನಮ್ಮನ್ನ ಹಾಕೊಂಡ್ರು.
ಇಲ್ಲ, ಕೂರು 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 ಕೂರು.
Sit, sit, sit.
ಹಾಂ, ಸೊ ಟ್ವೆಂಟಿ ಫೋರ್ತು ಜಾಗ ಮತ್ತು
ಅದು ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು
ಟೈಮಿಂಗ್ಸು ಟ್ವೆಂಟಿ ಫೋರ್ತ್ ಎಲ್ಲಿ ಅಂದರೆ ಹಾಂ ಟ್ವೆಂಟಿ ಫಿಫ್ಟೀನ್ ಫಿಫ್ಟೀನ್ತಿಂದ ಅನೌನ್ಸ್ ಮಾಡ್ತೀವಿ.
ಅನೌನ್ಸ್ಮೆಂಟ್ ಮಾಡ್ತೀವಿ. ಇಪ್ಪತ್ತೆರಡನೇ ತಾರೀಕು ಏನು ಅಂತ ಫುಲ್ ಡೀಟೇಲ್ಸ್ ಇರುತ್ತೆ.
ಹದಿನೈದು ತಾರೀಕಿಂದ ಎಲ್ಲಿ ಯಾವ ಜಾಗ ಅಂತ ಎಲ್ಲ ಇದು ಮಾಡ್ತೀವಿ. ಇಪ್ಪತ್ತೆರಡಕ್ಕೆ ಜಾಗ ಹೇಳ್ತೀವಿ. ಆ್ಯಂಡ್ ಅಲ್ಲಿ ತುಂಬ ದೊಡ್ಡದಾಗಿರ್ತದೆ ಜಾಗ, ಆರಾಮಾಗಿ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಬರ್ಬೋದು, ತೊಂದರೆ ಇಲ್ಲ. ಆಮೇಲೆ ನಮ್ಮ ಮೈಕ್ಳು ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ಆ ಸಾಂಗಲ್ಲಿ ತುಂಬ ಅದ್ಭುತವಾಗಿ, ಮತ್ತು ಒಂದು different kind of song. So ಎಲ್ಲರೂ ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಹೀಗೇ ಇರಲಿ. ಕನ್ನಡ ಸಿನಿಮಾ ಸೊ ಏನು ಎಲ್ಲರಿಗೂ ಬ್ಲೆಸ್ ಮಾಡ್ತೀರಿ, ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ thank you, thank you so much. ಮತ್ತು ಇನ್ನೇನು ಸಮಾಚಾರ?
ಮೋಹನ್ ಮಾಸ್ಟ್ರು ಕಂಪೋಸ್ ಮಾಡಿರೋದು, ಹಾಡಿರೋದು ನಮ್ಮ ಡೈರೆಕ್ಟರ್.
ಹಾಂ, ಮೋಹನ್ ಮಾಡಿದ್ದಾರೆ ಕೊರಿಯೋಗ್ರಫಿ, ಮೋಹನ್ ಮಾಡಿದ್ದಾರೆ ಆ ಸಾಂಗು. ಆ್ಯಂಡ್ ಫಸ್ಟು ಕನ್ನಡ ಹಾಡಿರೋದು ನಾನು ಮತ್ತು ಕೈಲಾಶ್ ಖೇರ್ ಅವರು.
ಕೈಲಾಶ್
ತೆಲುಗು ತಮಿಳು ಹಾಡಿರೋದು ಕೈಲಾಶ್ ಖೇರು, ವಿಜಯ್ ಪ್ರಕಾಶ್ ಅವರು. ಆ್ಯಂಡ್ ಹಿಂದಿ ಹಾಡಿರೋದು ಕೈಲಾಶ್ ಖೇರು ಮತ್ತು ಪಂಜಾಬ್ ಸಲೀಂ ಮಾಸ್ಟರ್ ಅಂತ. ಮಲಯಾಳಂ ಮಾಡಿರೋದು ಪ್ರಣಮ್ ಶಶಿ. ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ the biggest album ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಹೇಳ್ ಹೇಳ್ ಹೇಳ್ಕೊತೀನಿ ನಾನು. ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ ಆ ಪ್ರಾಂತ್ಯಕ್ಕೆ, ಆ ಪ್ರಾಂತ್ಯ ಇವ್ರ ಕೈಲಿ ಸಾಂಗ್ಗಳನ್ನ ಹಾಡ್ಸಿದ್ದೀವಿ. ಆ್ಯಂಡ್ ತುಂಬ ಅದ್ಭುತವಾಗಿ ಯುರೋಪು, ಮುಂಬೈ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ. ಸೊ ಫಸ್ಟ್ ಸಾಂಗು ಬರ್ತಿದೆ, ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ. All language, Kannada, Telugu, Tamil and Malayalam ಅಷ್ಟು ಲ್ಯಾಂಗ್ವೇಜು ಬರ್ತಿದೆ ಒಂದೇ ಟೈಮು. ಆ್ಯಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದೊಂದು ತುಣುಕನ್ನ ರಿಲೀಸ್ ಮಾಡ್ತೀನಿ. Thank you. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಾ ಇರ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಸರ್, ಇಷ್ಟು ಈ ಇಬ್ಬರು ಆರ್ಟಿಸ್ಟ್ಗಳು ಡಬ್ಬಿಂಗ್ ಮಾಡಿದ್ದಾರೆ. ರವಿಚಂದ್ರನ್ ಸರ್, ಸಂಜಯ್ ದತ್ ಮತ್ತು ಶಿಲ್ಪಾ ಶೆಟ್ಟಿ ಮೇಡಮ್ ಯಾವಾಗ ಡಬ್ಬಿಂಗ್ ಮಾಡ್ತಾರೆ?
ಎಲ್ಲರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟು ಬ್ರದರ್, ಇವತ್ತಿಂದ ಶುರು, ಎಲ್ಲರೂ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ. ಇವತ್ತಿಂದ ಸ್ಟಾರ್ಟು ನಮ್ಮ ಹೀರೋಕಲ್ಲಿ ಸ್ಟಾರ್ಟ್ ಮಾಡಿಸಿದ್ದೀವಿ.
ಇಲ್ಲೇನಾ ಸರ್?
ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗುತ್ತೆ. ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದಾದ್ಮೇಲೆ.
ಸೊ ಶಿಲ್ಪಾ ಶೆಟ್ಟಿ ಅವರು ಈಗ ಆಲ್ರೆಡಿ ಕನ್ನಡ ಸಿನಿಮಾಗಳು ಮಾಡಿದ್ದಾರೆ. ಸೊ ಡಬ್ಬಿಂಗ್ ಮೋಸ್ಟ್ಲಿ ಮಾಡಿಲ್ಲ ಅಂತ ಅನ್ಸುತ್ತೆ.
ಮಾಡ್ಸೋಣ ಬನ್ನಿ ಬಾಸ್, ಏ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಮಾಡ್ಸೋಣ ಬನ್ನಿ, ಅದೇನು ಅಲ್ವೇ?
ಸೊ ಅವ್ರ ಹತ್ರನೇ ಮಾಡಿಸೋ ಪ್ಲಾನ್ ಇದೆ.
ಸರ್, ಸಂಜಯ್ ದತ್ ಅವ್ರ ವಾಯ್ಸಿಗೆ ಯಾರು ಡಬ್ ಮಾಡ್ತಾ ಇದ್ದಾರೆ? ಅವರೇ ಮಾಡ್ತಿದ್ದಾರೆ?
ಅವರೇ ಅವರೇ ಅವ್ರ ಕೈಲೇ ಮಾಡಿಸ್ತೀವಿ,
ಕನ್ನಡದ.
ಕನ್ನಡದಲ್ಲೇ ಮಾಡ್ತಿದ್ರು.
ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ. ಓಕೆ, ಅವ್ರ ಕೈಲೇ ಮಾಡಿಸ್ತೀನಿ. Thank you. And twenty fourth song ಬರ್ತಿದೆ, ಶಿವ ಶಿವ ಶಿವ.
Song ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಹಾಂ, ಎಲ್ಲ language, all language, Kannada, Telugu, Tamil, Malayalam and Hindi, ಎಲ್ಲ ಲ್ಯಾಂಗ್ವೇಜ್, ಆಲ್ ಲ್ಯಾಂಗ್ವೇಜ್ ಬರ್ತದೆ.
ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಆಲ್ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಒಂದು ಒಳ್ಳೆ ಸಿಗ್ನೇಚರ್ ಸ್ಟೆಪ್ಸ್ ಇದೆ ಮೂವಿಯಲ್ಲಿ, ಈ ಸಾಂಗಲ್ಲಿ ಸಿಗ್ನೇಚರ್ ಸ್ಟೆಪ್ಪು.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ,
ಸಖತ್ತಾಗಿ ಡ್ಯಾನ್ಸ್ ಮಾಡಿ.
ಒಳ್ಳೆ ಡ್ಯಾನ್ಸ್ ಇದೆ, ಒಳ್ಳೆ ಮಸ್ತ್ ಇದಿದೆ. ಆಮೇಲೆ ಪೆಪ್ ಸಾಂಗು ನೋಡೋಣ, ನೀವೆಲ್ಲ ನೋಡ್ತೀರ, ನೋಡ್ಬಿಟ್ಟು ಹೇಳಿ. ಕೆಲವ್ರು ಬೈತಾರೆ, ಕೆಲವ್ರು ಹೊಗಳ್ತಾರೆ, ಅವೆಲ್ಲ ಇದೆ, ಸೊ ತೊಂದರೆ ಇಲ್ಲ. ಚೆನ್ನಾಗಿ ನಾವು ನಾನು ನಾವು ಎಷ್ಟು ಶ್ರಮ ಬೀಳ್ದು ಎದ್ದು ಎಷ್ಟು ಶ್ರಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ. ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ನೀವೆಲ್ಲ ಡಿಸೈಡ್ ಮಾಡ್ತೀರಾ, ಮಾಡಿ. Thank you, thank you so much.
Dhruva sir, ನೀವು ಯಾವ್ಯಾವ ಭಾಷೆಯಲ್ಲಿ ಡಬ್ ಏನಾದ್ರು
ಏನಣ್ಣ,
ಯಾವ್ಯಾವ ಭಾಷೆಯಲ್ಲಿ ಡಬ್ ಮಾಡ್ತಾರೆ?
ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿದ್ದೀರಾ?
ಇದು ಕನ್ನಡ ಕನ್ನಡ.
ಓಕೆ. ಅಂಡ್ ಪ್ರೇಮ್ ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್, ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ, ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದು ಕಡೆ ನೋಡೋಣ, ಯಾವುದೋ ಜಾಗ ಸಿಕ್ತಾಗ ಯಾರಾದರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯಯ್ಯೋ ಇಲ್ಲ, ಸಾಂಗ್ಸ್ ಆಡಿದ್ದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ, ಹೌದು, ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ವಾಯ್ಸ್ ಬಂದೇ ಬರುತ್ತೆ.
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಗುಡುಕ್ಸ್ಕೊತೀವಿ ಮಧ್ಯ. ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆ ಅಣ್ಣ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದರೆ ಡಿಲೀಟ್ ಅಂತ ನನ್ನ ಮಗ ಅವನು.
ಸರ್, ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟಲ್.